ಸ್ನೇಹಿತರೆ, ನಾವೀಗ ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಕಾಂತೇಬೆನ್ನೂರು ಗ್ರಾಮಕ್ಕೆ ಬಂದಿದ್ವಿ. ಅಲ್ಲಿ ಬಂದಾಗ ನಮಗೆ ಹಳೆ ಪರಿಚಯ ನಮ್ಮ ಗುರುಗಳು ಸಿಕ್ಕರು. ಆ ಗುರುಗಳ ಹತ್ರ ಹೋಗಿ ನಾವು ಹೇಳಿದ್ವಿ. ಆದ್ರ ಅವರು ಗುರುಗಳು ಮೂರುವರೆ ಎಕರೆ ಹೊಲದಲ್ಲಿ ಮೇಜನ್ನ ಬಿತ್ತ ಬಿತ್ತನೆ ಮಾಡಿದ್ರು. ಅವಾಗ ನಾವು ಹೇಳಿದ್ರು, ನಮ್ದು ಗಾಂಜೋಳ ಭಾರಿ ಬೆಳಗಾಗೈತಿ, ಯಾ ಯೂರಿಯಾ ಗೊಬ್ಬರ ಹಾಕಿದ್ರು ಅದು ಕಪ್ಪು ಹುಟ್ಟಕ್ ಹೊಲ್ದು ಅಂತ ಹೇಳಿದ್ರು. ಅದಕ್ಕೆ ಅಜ್ಜರಿಗೆ ನಾವು ಹೇಳಿದ್ವಿ. ನಮಸ್ಕಾರ ಗುರುಗಳೇ.
ನಮಸ್ತೆ ರೀ. ನಮಸ್ತೆ ರೀ.
ನಾವು ಬಂದಾಗ ನಿಮ್ ಗೋಂಜೋಳ ಬಹಳ ಬೆಳಗೈತಿ ಅಂತ ಶೂಟಿಂಗ್ ಮಾಡ್ಕೊಂಬಂದ್ ಮೊಬೈಲ್ನ ತೋರಿಸಿದ್ರಿ.
ಹ್ಞೂ ರೀ, ಹೌದ್ರಿ.
ಅವಾಗ ನಮ್ದು Victory Kit Solution Private Limited ಹರಿಹರದ ಕೆಲವೊಂದು ನಮ್ದು ಉತ್ಪನ್ನ ಕೊಟ್ವಿ ನಿಮಗೆ. ಅವಾಗ ನೀವು ಅದನ್ನ ಸಿಂಪಡಣೆ ಮಾಡಿದ್ರಿ.
ಹೌದ್ರಿ.
ಆ ಸಿಂಪಡಣೆ ಮಾಡಿ ಅಂದ್ರೆ ನಿಮ್ಮ ಮನಸ್ಸಿನಾಗ ನಿಮ್ಮ ಹೊಲ ನೋಡಿದ ಮ್ಯಾಕ, ನಿಮ್ದು ಈ ಮೇಜ್ ಬೆಳೆ ನೋಡಿದ ಮ್ಯಾಕ ಏನ್ ಅನಿಸ್ತೈತ್ರಿ ನಿಮಗೆ?
ನೋಡ್ರಿ, ಇದು ನೀವು ಮೊದ್ಲ ಬಂದು ನಮಗ ಬೀಜೋಪಚಾರದಿಂದ ಏನೈತಂದ್ರೆ ಎಲ್ಲ ಪರಿಚಯ ಹೇಳಿದ್ರಿ ಬಂದ ನಂತರ, ಹೌದ್ರಿ?
ಹೌದ್ರಿ. ಹೌದು ಸರ್.
ನಾವು ಇದನ್ನ ಬಿತ್ತಿ ಇದು ಫೇಲ್ ಆಗ್ತಕ್ಕಂಥ ಹೊಲ ನಮ್ದು.
ಹೌದು ಸರ್.
ಫಸ್ಟ್ ಹೇಳ್ಬೇಕಂದ್ರ ನಾವು ಇದಕ್ಕೆ ಯೂರಿಯಾ ಗೊಬ್ಬರ ಹಾಕಿದೀವಿ ರೀ.
ಹೌದು. ಹ್ಞೂ ರೀ.
ಮಳೆ ಹೆಚ್ಚಾಗಿತ್ತು, ಬ್ಯಾಸ್ಗೆ ಶೇಂಗಾ ಇತ್ತಿದು.
ಹ್ಞೂ ಸರ್.
ಹಂಗಾಗಿ ನಾವು ಸನಿಸ್ ಬಾಳಗೈತೆ ನೆಲ ಅಂತ ಹೇಳಿ ನೀರಾವರಿ ಎಲ್ಲ ಯೂರಿಯಾ ಗೊಬ್ಬರ ಕೊಟ್ವಿ.
ಹೌದು ಸರ್. ಹ್ಞೂ.
ಸರಿ ಅಂತ ನಮ್ಗೆ ಬಂದಿಲ್ಲ. ಕೆಲವಷ್ಟು ಮಂದಿ ಏನಂದ್ರು ಬಂದು, ಇಲ್ಲ ಇದು ಎಡೆ ಹೊಡಿಸ್ರಿ, ಕಳೆ ತೆಗಿಸ್ರಿ, ತನಿಷ್ ಆರ್ತತಿ ಅಂತ ಹೇಳಿದ್ರು.
ಹೌದು ಸರ್. ಹೌದು ಸರ್.
ಆದ್ರ ಹಂಗೆ ಮಾಡಿ ನೋಡಿದಾಗನ ಕೂಡ ನಮಗೇನೈತೆ ಅಂದ್ರೆ ಇದು ಬಿಳೆ ಬೇರಾಗ್ಲಿ ಕೆಂಪು ಹರಿಯೋದಾಗ್ಲಿ ಆಗ್ಲಿಲ್ಲ.
ಹೌದು ಸರ್.
ಅವಾಗ ನಾವು ಯಾವ್ದಾರ ಒಂದು ಟಾನಿಕ್ ಹೊಡ್ಯೋಣ ಅಂತ ಸಿದ್ಧತೆ ಒಳಗಿದ್ವಿ.
ಹೌದು ಸರ್.
ಅಚಾನಕ್ ಆಗಿ ತಾವು ಬಂದ್ರಿ.
ಹೌದು ಸರ್.
ನಮಗ ಇದನ್ನೇನಾಯ್ತಂದ್ರೆ ನಂತರ ನಾಲ್ಕು ದಿನದಾಗ ನೀವು ಕೊಟ್ಟಿದ್ದು ಏನೇನದ ಅವನ್ನೆಲ್ಲ ಹಾಕಿದ್ವಿ.
ಹೌದು ಸರ್.
ನಮ್ಗೆ ಒಂದ್ ವಾರದಾಗ ರಿಸಲ್ಟ್ ಬಂದೈತಿ.
ನಮ್ಮ ವಿಕ್ಟರಿ ಕಿಟ್ ಸೊಲ್ಯೂಷನ್ ಕಂಪನಿ ಉತ್ಪನ್ನಗಳು ನಿಮಗೆ ಕೆಲವೊಂದು ಉತ್ಪನ್ನಗಳು ಕೊಟ್ಟಿದ್ವಿ. ಆ ಉತ್ಪನ್ನ ಸ್ಪ್ರೇ ಮಾಡಿದ ಮ್ಯಾಕ ನಿಮ್ಮ ಗೋಂಜೋಳ ನಿಮ್ಮ ಮನಸ್ಸಿಗೆ ಒಂದ ವಾರದ ರಿಸಲ್ಟ್ ಬಂದೈತಿ ನೋಡ್ರಿ ಇಲ್ಲಿ ಸ್ನೇಹಿತರೆ.
ನಮಗೆ ಒಂದ ವಾರದಾಗ ರಿಸಲ್ಟ್ ಬಂದೈತ್ರಿ. ಹೌದ್ರಿ, ಹೌದ್ರಿ.
ನೀವು ಆಲೆ ಈಗ ನಾವು ಕೊಟ್ಟಂತ ಬೆಳೆಗೆ ನೀವು ಇಲ್ಲಿ ಬೆಳೆ ನೋಡ್ತೀರಿ, ಬಹಳ ತುಂಬಾ ಬೆಳಗುತ್ತಿದೆ. ನೆಕ್ಸ್ಟ್ ನಮ್ಮ ಉತ್ಪನ್ನ ಪ್ರಾಡಕ್ಟ್ ಯೂಸ್ ಮಾಡಿದಾಗ ಸುಮಾರಾಗಿ ಗ್ರೋತ್ ಆಗಿ ಒಂದೊಂದು ದಂಟಿನಲ್ಲಿ ಎರಡೆರಡು ಮೂರು ಮೂರ್ ಮೂರು ತೆನೆ ಕೆತ್ತೈತಿ. ಕಾಳು ನೋಡಿದ್ರ ಬುಡದಿಂದ ಹಿಡಿದು ತುದಿ ಮಟನು ಕಾಳು ಹಚ್ಚಿ ಒಳ್ಳೆ ಗ್ರೋತ್ ಪ್ರೊಮೋಟ್ ಆಗೈತಿ. ಈಗ ನಮ್ಮ ಹೊಲದ ಮಾಲೀಕರು ಗುರುಗಳು ಅದಾರ, ಅವ್ರ ಬಾಯಲ್ಲೇ ನೀವು ಎಷ್ಟರ ಮಟ್ಟ ಕೇಳಿದ್ರಿ. ಇದ್ರ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸ್ತೈತಿ ಗುರುಗಳೇ?
ಇದ್ರ ಬಗ್ಗೆ ನಮಗ ನಂಬಿಕೆ ಮೂಡೈತ್ರಿ.
ಹ್ಞೂ ರೀ.
ಆನಂತರ ಸಾವಯವ ಗೊಬ್ಬರಗಳು ಲೇಟಾಗಿ ಕೆಲಸ ಮಾಡ್ತೈತೆ ಅಂತ ಹೇಳಿ ಒಂದು ನಮ್ಗೆ ತಲೆಯಲ್ಲಿ ಇತ್ತು. ಕಂಪ್ನಿಯವ್ರು ಅಲ್ಲಲ್ಲೇ ಬರ್ತಾರೆ ನಮ್ಮ ಊರಲ್ಲಿ, ಆದ್ರ ಭಾಳ ಕಂಪ್ನಿಯವ್ರು ಬಂದು ಹೋಗ್ತಾರ.
ಹೌದು ಹೌದು, ಭಾಳ ಕಂಪ್ನಿ ಅದಾವು. ಹೌದ್ರಿ.
ಆ ಇತರೆ ಬೇರೆ ಸಾವಯವ ಕಂಪ್ನಿಗಳಿಗೂ ನಿಮ್ಮ ಕಂಪ್ನಿಗೂ ನಾವು ಏನೈತಂದ್ರೆ ಟ್ಯಾಲಿ ಮಾಡಿ ನೋಡಿದ್ರೆ ಉಪಯೋಗ ಮಾಡಿ ನಮಗಿದು ಸರ್ಕಾರಿ ಗೊಬ್ಬರ ಏನು ಕ್ಯೂಕಾಗಿ ರಿಸಲ್ಟ್ ಕೊಡ್ತೈತೋ ಆ ಥರ ಕೊಟ್ಟದ್ದು ನಾವು ನಮ್ಮ ಬೆಳೆಯೊಳಗೆ ಕಂಡಿದ್ದೆ.
ಹ್ಞೂ ರೀ. ಹೌದು ಸರ್. ಹ್ಞೂ ಸರ್.
ನಾವು ಏನೈತಂದ್ರೆ ಇನ್ನು ಇವಾಗ ನಾವು ಬೀಜೋಪಚಾರದಿಂದ ಹಿಡಿದು ಎಲ್ಲ ಬೆಳೆಗೂ ನಾವು ಇದನ್ನ ಯೂಸ್ ಮಾಡ್ಲಿಕ್ಕೆ ನಮಗೊಂದು ಇದೊಂದು ಮನವರಿಕೆ ಆಗೈತ್ರಿ.
ಹೌದು ಸರ್.
ಹೌದ್ರಿ.
ಮನವರಿಕೆ ಆಗೈತಿ ಅಂದ್ರ ನಾವ್ ಇದು ಸ್ಟಾರ್ಟಿಂಗ್ ಮೂಮೆಂಟ್ನಾಗ ಇನ್ನು ಬೀಜೋಪಚಾರ ಮಾಡಿ ಇದನ್ನ ಬಿತ್ತನೆ ಮಾಡಿದ್ರ ಬಹಳ ಗ್ರೋತ್ ಆಗಿ ಇನ್ನೂ ಬೆಳೀತಿತ್ತು ಅಂತ ನಮ್ಮ ಗುರುಗಳು ಹೇಳಿದ್ರು.
ಹಾ, ಇನ್ನೂ ಸಂಪತ್ತದ ಇನ್ನೂ ಜಾಸ್ತಿ ಅನಿಸಿಕೆ ಐತಿ.
ಆದ್ರ ನಾವು ಬರೀ ಕೇವಲ ಒಂದೇ ಒಂದು ನಮ್ಮ ಕಂಪನಿ ಉತ್ಪನ್ನ ಕೊಟ್ಟದಕ್ಕ ಈ ರೀತಿ ಗ್ರೋತ್ ಆಗಿ ಬೆಳೆದೈತಿ. ನೀವು ಸ್ನೇಹಿತರೆ ಈಗ ಬೆಳಿ ನೋಡ್ತೀರಿ ಕಣ್ಣಾರೆ, ಒಂದೊಂದು ದಂಟಿನಲ್ಲಿ ಸುಮಾರು ಎರಡು ಮೂರು ತೆನೆ ಕಿತ್ತವ. ಬಹಳ ಅದ್ಭುತವಾದ ತೆನೆ. ಇಲ್ಲಿ ಕಾಳು ನೋಡಿದ್ರಿ ನೀವೀಗ, ಬುಡದಿಂದ ಹಿಡಿದು ತುದಿ ಮಟನ್ ಕಾಳಾಗೈತಿ. ಅದ್ಭುತವಾದ ಬೆಳೆ ಬಂದೈತಿ ಅಂತ ನಮ್ಮ ಗುರುಗಳು ಹೇಳಿದ್ರು. ಗುರುಗಳೇ, ಈಗ ಯಾರಾದ್ರೂ ಈ ನಮ್ಮ ಕಂಪನಿ ಉತ್ಪನ್ನ ಯೂಸ್ ಮಾಡಿದ್ರ ಯಾ ಏನ್ ಆಕೈತಿ ಅನ್ನೋದ ನೀವ್ ಏನ್ ಹೇಳ್ತೀರಿ ನಿಮ್ ಬಾಯಿಂದ?
ನಾವೇನ್ ಹೇಳ್ತೇವ್ರಿ, ಆದ ಅನುಭವ ಹೇಳ್ತೇವೆ. ಕರ್ಕೊಂಬಂದು ಹೊಲ ಆಗಲಿ ಇವಾಗ ಭಾಳ ಜನಕ್ಕೆ ತೋರಿಸಿದ್ದೈತಿ.
ಹ್ಞೂನ್ರಿ.
ಈಗ ನಮ್ಮ ಹೊಲ ನಿದರ್ಶನ ಐತಿ ನಮಗೆ, ಅದನ್ನ ಹೇಳೋದ್ರ ಮುಖಾಂತರ ನಾವು ತೋರಿಸ್ತೇವೆ ಇದನ್ನ.
ಹೌದ್ರಿ. ಹ್ಞೂನ್ರಿ.
ಹ್ಞೂ ರೀ, ಹೇಳ್ತೇವೆ ನಾವೆಲ್ಲರಿಗೂ, ಸಂತೋಷ ಐತಿ ನಮ್ಗೆ.
ಹಂಗಾರೆ ಇನ್ ಯಾವ್ದ ರೈತರು ಬಂದು ಈ ವಿಕ್ಟರಿ ಕಿಟ್ ಉತ್ಪನ್ನ ನಾವು ಯೂಸ್ ಮಾಡಾಕ ಅಡ್ಡಿಲ್ಲ ಅಂದ ನೀವು ಖುಷಿಯಿಂದ ಬಹಳ ಚೆನ್ನಾಗಿ ಬರ್ತದಪ್ಪ ಅಂತ ನೀವು ಬಾಯಿಂದ ಹೇಳ್ತೀರಿ.
ಹೌದ್ರಿ, ಬ ಚೆನ್ನಾಗಿ ಬರ್ತೈತೆ ಅಂತ ನಾವು ಬಾಯಿ ತುಂಬ ಹೇಳ್ತೇವ್ರಿ.
ಹಾ
ಯಾಕಂದ್ರೆ ನಮಗೆ ಪರಿಪಾಠ ಆಗೈತಲ್ಲ, ನಾವು ಇದನ್ನ ಇಲ್ಲ ಕೇಳಿದಾರಿಗೆ ಇದನ್ನ ನೀನು ಹೇಳಿನೇ ಹೇಳ್ತೇವೆ, ಇದನ್ನ ತೋರಿಸ್ತೇವೆ.
ಹ್ಞೂ.
ಇವಾಗ ಅಲ್ಲೇ ತೋರಿಸಿದ್ದ ಐತಿ ಇದನ್ನ ನಾವು ಬೇರೆ.
ನೋಡಿ ಸ್ನೇಹಿತರೆ, ಈಗಾಗಲೇ ಎಲ್ಲಾ ನಮ್ಮ ಕಾತೆಬೆನ್ನೂರು ಗ್ರಾಮದಲ್ಲಿ ನಮ್ಮ ಗುರುಗಳು ಹೊಲದಲ್ಲಿ ವೀಕ್ಷಣೆ ಮಾಡಿದಾಗ ಅದ್ಭುತವಾದ ಬೆಳೆ ಇತ್ತು. ಯಾಕಂದ್ರ ಸಣ್ಣದಿದ್ದ ಮೊಮೆಂಟ್ ನಲ್ಲಿ ಹಾಳಾಗ ಲೆಕ್ಕಕ್ಕೆ ಬಂದಿತ್ತು. ನಮ್ಮ ಉತ್ಪನ್ನ ಯೂಸ್ ಮಾಡಿದ ಮ್ಯಾಕ ಬಹಳ ಗ್ರೋತ್ ಆಗಿ ಬೆಳೆದು ಸುಮಾರು ನೀವು ಕಣ್ಣದ್ರಿ ಕಾಣ್ತೈತಿ ಮೇಜ್ ಬೆಳೆ ಹೆಂಗೈತಿ ಅನ್ನೋದ. ಈ ನಮ್ಮ ಉತ್ಪನ್ನ ಯಾವುದೇ ರೈತರು ಬಂದ್ರು ಅವರು ಖಂಡಿತ ವಿಕ್ಟರಿ ಕಿಟ್ಟಿನ ಒಂದು ಉತ್ಪನ್ನ ಬಹಳ ಕ್ಲಿಯರ್ ಐತಿ, ಬಹಳ ಅದ್ಭುತವಾದ ರಿಸಲ್ಟ್ ಕೊಡ್ತೈತಿ ಅಂತ ತಮ್ಮ ಮನಸಾರೆ ಮನಸಾಪೂರ್ವಕವಾಗಿ ಹೇಳ್ತಾರೆ. ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ ಗುರುಗಳಿಗೆ ಜೈ ವಿಕ್ಟರಿ.
ಜೈ ವಿಕ್ಟರಿ.